ಹಸ್ತಾಂತರ ಆಯ್ತಲ್ಲ ಇಲ್ವಾ, ಯಾವ ಸ್ಥಿತಿಯಲ್ಲಿದೆ?
ನೋಡಿ, ನಾನು ನಾನು ಹೋಮ್ ಡಿಪಾರ್ಟ್ಮೆಂಟಲ್ಲಿ ಇಲ್ಲ, ಬಟ್ ಎನ್ ಐ ಎಗೆ ಕೊಡೋದಕ್ಕೆ ಮೊನ್ನೆನೂ ಕೂಡ ಗೃಹ ಸಚಿವರು ಕೂಡ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ಗೃಹ ಸಚಿವರು ಹೇಳಿದ್ದಾರೆ, ಪರಮೇಶ್ವರ್ ಅವರು. ಎನ್ ಐ ಎ ಬಂದು ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಯಾಕಂದರೆ ನಮ್ಮ ಪೊಲೀಸವರೇ ಯಾರು ಮಾಡಿದ್ದಾರೆ ಅಂತ ಹಿಡಿದ ಹಿಡಿದಿದ್ದಾರೆ ಮತ್ತು ಅದ್ರ ಹಿಂದೆ ಯಾರಿದ್ದಾರೆ ಅದನ್ನು ಕೂಡ ನಮ್ಮ ಪೊಲೀಸವ್ರಿಗೆ ಗೊತ್ತಾಗಿರೋದ್ರಿಂದನೇ ಆ ಮಾಹಿತಿ ತಗೊಂಡು ಎನ್ ಐ ಎ ಅವ್ರು ಬರ್ತಾ ಇರೋದು, ಆಯಿತಾ? ಸೊ ನಮ್ಮ ಪೊಲೀಸ್ ಮೇಲೆ ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ, ನಮ್ಮವರೇ ಅದೆಲ್ಲ ಹಿಡಿತಾ ಇದ್ರು ಅಂತ. ಆದರೆ ಬಿ ಜೆ ಪಿಯವ್ರಿಗೆ ಎನ್ ಐ ಎನೇ ಬರಬೇಕು ಅಂತ ಅವ್ರಿಗೆ ಆಸಕ್ತಿ ಇರ್ಬೋದು. ಅದರಿಂದ ಎನ್ ಐ ಎ ಬಂದು ಮಾಡಲಿ, ನಮಗೇನು ಯಾರು ತಪ್ಪು ಮಾಡಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರು ಸಿಕ್ಕಾಕೊಳ್ಬೇಕು, ಅವ್ರನ್ನ ಹಿಡ್ದಾಕ್ಬೇಕು.
ಎಲ್ಲ ಕೇಸು ಎಲ್ಲದಕ್ಕೂ ಬರಲಿ ಎನ್ I
ಈಗ ರೆಹಮಾನ್ ಹತ್ಯೆ ಪ್ರಕರಣವೂ ಕೂಡ ಎನ್ ಐಗೆ ಕೊಡುವ ಸಾಧ್ಯತೆ ಉಂಟು.
ಹಾಂ ನೋಡಿ, ನಾವು ಕೊಡಬೇಕು ಅಂತಲ್ಲ, ಅವ್ರಿಗೆ ಆಸಕ್ತಿ ಇದ್ರೆ ಬೇಕು ಬಂದು ಕೇಳ್ಕೊಳ್ಳಿ.
ಎಲ್ಲದಕ್ಕೂ
ನಾವು ಈ ಸುಹಾಸ್ ಶೆಟ್ಟಿನೂ ನಾವು ಯಾರು ಮಾಡಿದ್ದಾರೆ ಅವ್ರನ್ನ ಹಿಡಿದಿದ್ದೇವೆ. ಅದೇ ಥರ ಅಬ್ದುಲ್ ರಹೀಮಲ್ಲೂ ಕೂಡ ಯಾರು ಅದರ ಹಿಂದೆ ಇದ್ದಾರೆ ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿಗಳಿದೆ. ಅದರಿಂದ ನಾವು ಖಂಡಿತವಾಗಿಯೂ ಎಲ್ಲ ರೀತಿಯ ಕ್ರಮಗಳನ್ನು ತಗೊಳ್ತಕ್ಕಂಥದ್ದಕ್ಕೆ ನಮ್ಮ ಪೊಲೀಸು ಸನ್ನದ್ಧರಾಗಿದ್ದ ಆಗಿದ್ದ ಆಗಿದ್ದಾರೆ ಇದ್ದರು ಮತ್ತು ಈ ತನಿಖೆ ಮಾಡೋದ್ರಲ್ಲಿ ಎಲ್ಲೂ ಕೂಡ ನಮಗೇನು ಹಿನ್ನಡೆ ಏನಿಲ್ಲ. ಆದರೆ ಬಿ ಜೆ ಪಿಯವರಿಗೆ ರಾಜಕಾರಣ ಮಾಡಬೇಕು, ಅವರಿಗೆ ಹಿಂದೂ ಅವರು ಸತ್ತರೆ ಮಾತ್ರ ಅವ್ರಿಗೆ ನೋವಾಗುವಂಥದ್ದು, ಬೇರೆ ಕೋಮ್ನವ್ರು ಸತ್ತರೆ ಅವ್ರಿಗೆ ನೋವಾಗೋದಿಲ್ಲ, ಅವ್ರಿಗೆ ಮನುಷ್ಯತ್ವ ಇಲ್ಲ ಅಂತ. ಇದು ರಾಜಕೀಯ, ನಾವು ರಾಜಕೀಯ ನಾವು ರಾಜಕೀಯ ಮಾಡೋಕ್ಕೆ ಬಂದಿಲ್ಲ, ನಮಗೆ ಎಲ್ಲರೂ ಒಂದೇನೆ. ಯಾರೇ ಯಾರಿಗೆ ಈ ಥರ ಘಟನೆಗಳಾದಾಗ ನಾವು ಒಂದೇ ರೀತಿ ನೋಡಬೇಕು, ಒಂದೇ ಥರ ಪ್ರತಿಕ್ರಿಯೆ ನಾವು ನೀಡಬೇಕು, ಅದು ಒಂದೇ ಒಂದೇ ಒಂದು ನಿಲುವಲ್ಲಿ ಇರಬೇಕು. ಒಂದೊಂದಕ್ಕೆ ಒಂದೊಂದು ಥರ ಮಾಡಿದ್ರೆ ಮತ್ತು ಮನುಷ್ಯತ್ವ ಎಲ್ಲಿದೆ?
ಸರ್.
ಓಕೆ.